ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ನಾನಿವತ್ತು ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಮಜ್ಜಿಗೆ ಸಾಂಬಾರನ್ನ ಇವತ್ತಿನ ವೀಡಿಯೋ ಒಳಗೆ ಹೇಳತ್ತೀನಿ ನೋಡಿರಿ. ನಾನು ಖಾರದ ಕಲ್ಲೊಳಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಜಜ್ಕೊಳಕತ್ತೀನಿ ನೋಡಿರಿ. ಯಾರಿಗೆಲ್ಲ ಈ ಚಾನಲ್ ಒಳಗೆ ಬರುವಂಥ ವೀಡಿಯೋಗಳು ಇಷ್ಟ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಈ ಚಾನಲ್ನ ಸಪೋರ್ಟ್ ಮಾಡಿರಿ. ನೀವು ಹೆಚ್ಚು ಸಪೋರ್ಟ್ ಮಾಡ್ದಂಗೆ ನನಗೆ ಇನ್ನಷ್ಟು ವೀಡಿಯೋಗಳು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿರಿ. ನೋಡಿರಿ, ಹಸಿ ಮೆಣಸಿಕಾಯಿನ ಸಣ್ಣಗೆ ಜಜ್ಕೊಂಡೀನಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡಿರಿ. ಸಣ್ಣಗೆ ಜಜ್ಕೊಂಡಂಥ ಹಸಿ ಮೆಣಸಿಕಾಯಿ ಎಲ್ಲನೂ ಬಳದು ಇವಾಗ ಸಣ್ಣದೊಂದು ಪ್ಲೇಟ್ ಒಳಗೆ ತಗೊಳತ್ತೀನಿ ನೋಡಿರಿ. ನೋಡಿರಿ, ಇಲ್ಲಿ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡೀನಿ ನಾನು. ಆ ಪ್ಲೇಟ್ ಒಳಗೆ ಹಸಿಮೆಣ್ಸಿಕಾಯಿನ ಹಾಕ್ಕೊಂಡೀನಿ. ಒಂದು ಬೊಗಣಿ ಅಷ್ಟು ಮಜ್ಜಿಗೆ ತೊಗೊಂಡಿನಿ ನೋಡಿರಿ ನಾನು. ಇವಾಗ ಗ್ಯಾಸ್ ಹಚ್ಚಾಕತ್ತೀನಿ. ಅದ್ರ ಮೇಲೆ ಒಂದು ಬೊಗಣಿ ಇಟ್ಕೊಳಕತ್ತೀನಿ ನೋಡಿರಿ. ಇವಾಗ ಇದಕ್ಕೆ ಒಂದು ಮಾಪಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳತ್ತೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗಿಂದ್ರ ಒಂದು ಸ್ವಲ್ಪ ಜೀರಿಗೆ ಮತ್ತೊಂದು ಸ್ವಲ್ಪ ಸಾಸಿವೆನ ಹಾಕ್ಕೊಳತ್ತೀನಿ. ಜೀರಿಗೆ ಮತ್ತು ಸಾಸಿವೆ ಎಣ್ಣೆ ಒಳಗೆ ಚಟಪಟ ಅಂದ್ಮ್ಯಾಗ ನಾನು ಇದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ ನೋಡಿರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳತ್ತೀನಿ ನೋಡಿರಿ. ಇವೆಲ್ಲ ಹಾಕ್ಕೊಂಡು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ನಾನು ಮಜ್ಜಿಗೆ ತೊಗೊಂಡಿನಲ್ಲ, ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಆಗಲೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಉಪ್ಪನ್ನ ಇದಕ್ಕೆ ಹಾಕ್ಕೊಂಡೀನಿ. ಇದಕ್ಕೀಗ ಒಂದು ಸ್ವಲ್ಪ ಕಲರ್ಗೋಸ್ಕರ ಅರ್ಶಿನ ಪುಡಿ ಹಾಕ್ಕೊಳತ್ತೀನಿ ನೋಡಿರಿ. ಇವಾಗ ಅರ್ಶಿನ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ತಿರುಗಾಡಿ ಇವಾಗ ನಾನು ಪಾನೆ ಹೊಡೆದು ಇಟ್ಟಿನಲ್ಲ ಗ್ಯಾಸಿನ ಮೇಲೆ ಬೊಗಣಿ, ಅದಕ್ಕೆ ಇದನ್ನ ಹಾಕ್ಕೊಳತ್ತೀನಿ ನೋಡಿರಿ. ಸಣ್ಣ ಉರಿ ಒಳಗೆ ಪಾಣೆ ಹೊಡೆದು ನಾನು ಮಜ್ಜಿಗೆ ಎಲ್ಲ ಹಾಕಿ ಮ್ಯಾಲೆ ಮುಚ್ಚಿ ಬಿಡ್ತೀನಿ. ಒಂದು ಸ್ವಲ್ಪ ಜಾಸ್ತಿ ಇದನ್ನೇನು ಗ್ಯಾಸ್ ಮೇಲೆ ಕುದಿಸೋ ಅವಶ್ಯಕತೆ ಇಲ್ಲ. ಇಷ್ಟೇ ಒಂದು ಸ್ವಲ್ಪ ಪಾಣೆ ಹೊಡೆದ್ಮ್ಯಾಗ ಮುಗೀತ್ರಿ. ಕುದಿಸಿದ್ರೆ ಮಜ್ಜಿಗೆ ಎಲ್ಲ ಹೊಡಿತೈತಿ. ಹಾಗಾಗಿ ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಹುಳಿ ಕಡಿಮೆ ಆಗಲಿ ಅಂತ ಸಕ್ಕರೆನ ಹಾಕ್ಕೊಳತ್ತೀನಿ. ಎಲ್ಲನೂ ಹಾಕಿ ಈ ಥರ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ಇಷ್ಟು ಸಿಂಪಲ್ಲಾಗಿ ನಾವು ಮಜ್ಜಿಗೆ ಸಾಂಬಾರನ್ನ ಮಾಡ್ತಿರ್ತೀವಿ. ಇದನ್ನು ಸಮಯ ಕಡಿಮೆ ಇದ್ದಾಗ ಈ ಥರ ಎಲ್ಲ ಮಾಡಿಕೊಂಡ್ರೆ ಮಸ್ತಾಗಿರ್ತೈತಿ. ಕಡಿಮೆ ಸಮಯದಲ್ಲಿ ಆಗುವಂಥ ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ವಿಡಿಯೋನ ಪೂರ್ತಿ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಗೆ ಗೊತ್ತಿರೋರಿಗೆಲ್ಲ ವಿಡಿಯೋನ ಶೇರ್ ಮಾಡಿ, ಈ ಚಾನಲ್ನ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ.